ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 29ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಕೊನೆಗೂ ಸಮೃದ್ಧಿ ಮತ್ತು ವಿಕ್ರಮ್ ಅಧಿಕೃತವಾಗಿ ಗಂಡ ಹೆಂಡತಿಯಾಗುವ ದಿನ ಬಂದೇ ಬಿಟ್ಟಿತ್ತು. ಮೊಮ್ಮಗನ ಮದುವೆಗಾಗಿ ನಗರದ ಐಷಾರಾಮಿ ಮದುವೆ ಚಿತ್ರವನ್ನೇ ಗೊತ್ತು ಮಾಡಿದ್ದರು ಅನ್ನಪೂರ್ಣ. ಯಾವುದಕ್ಕೂ ಕೊರತೆ ಬಾರದ ಹಾಗೆ ನೋಡಿಕೊಳ್ಳಲೆಂದೇ ಕೆಲಸದವರನ್ನು ನೇಮಿಸಿದ್ದರು. ಪುಷ್ಪ ಮತ್ತು ಹೇಮರವರು ಸಂಭ್ರಮದಿಂದ ಓಡಾಡಿದ್ದೇ ಓಡಾಡಿದ್ದು. ಒಟ್ಟಿನಲ್ಲಿ ಎಲ್ಲವೂ ಅದ್ಧೂರಿಯಾಗಿ ತಯಾರಾಗಿದ್ದವು. ತುರುಬು ಕಟ್ಟಿಕೊಂಡು ಅದರ ಸುತ್ತ ದುಂಡು ಮಲ್ಲಿಗೆ ಮುಡಿದು ಒಪ್ಪವಾಗಿ ಸೀರೆ ಉಟ್ಟುಕೊಂಡು ಒಡವೆ ಧರಿಸಿಕೊಂಡ ಸಮಷ್ಟಿ ಅಲ್ಪ ಖುಷಿಯಿಂದಲೇ ಅಕ್ಕನ ಮದುವೆಯಲ್ಲಿ ಓಡಾಡಿದಳು. ವಿಕ್ರಾಂತ್ ಅಂತೂ ತಾನೇ ಮುಂದೆ ನಿಂತು ಎಲ್ಲವನ್ನೂ ನಿಭಾಯಿಸಿದ್ದನು. ಅವನಿಗೆ ತನ್ನಣ್ಣ ಮದುವೆ ಆಗುತ್ತಿರುವುದು ಬಹಳ ಖುಷಿ. ಕ್ರೀಮ್ ಬಣ್ಣ ಬಂಗಾರದ ಅಂಚು ಇರುವ ಭಾರಿ ಬೆಲೆಯ ದುಬಾರಿ ಸೀರೆಯನ್ನೇ ತನ್ನ ಸೊಸೆಗಾಗಿ ಖರೀದಿಸಿದ್ದರು ಪುಷ್ಪ. ಅದೇ ಸೀರೆಯನ್ನು ಒಪ್ಪವಾಗಿ ಉಡಿಸಿದ್ದರು ಬ್ಯೂಟಿ ಪಾರ್ಲರ್ನಿಂದ ಬಂದಿದ್ದ ಇಬ್ಬರು ಕನ್ಯಾಮಣಿಗಳು. ಧರೆಗೆ ಇಳಿದ ಅಪ್ಸರೆಯಂತೆ ಕಾಣುತ್ತಿದ್ದಳು ಸಮೃದ್ಧಿ. ಮದುಮಗಳ ಕಳೆ ಅವಳ ಮುಖದಲ್ಲಿ ಅದಾಗಲೇ ಮೂಡಿತ್ತು. ಮೇಡಮ್, ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ ಎಂದ ಆ ಇಬ್ಬರು ಹುಡುಗಿಯರಿಗೆ ಮುಗುಳು ನಗುವೇ ಅವಳುತ್ತರ. ಇತ್ತ ಕಡೆ ಬಿಳಿ ಬಣ್ಣದ ಮದುಮಗನ ಉಡುಗೆ ತೊಟ್ಟು ವಿಕ್ರಮ್ ಕನ್ನಡಿಯ ಮುಂದೆ ನಿಂತು ತನ್ನನ್ನು ತಾನು ಒಮ್ಮೆ ನೋಡಿಕೊಂಡು ಮುಗುಳು ನಕ್ಕನು. ಅಷ್ಟರಲ್ಲಿ ಅಲ್ಲಿಗೆ ಬಂದ ವಿಕ್ರಾಂತ್ ಅವನನ್ನು ಕಂಡು ನಿಬ್ಬೆರಗಾಗುತ್ತಾ, "Bro, you are looking very smart. Marriage outfit ನಿನಗೆ ತುಂಬ ಚೆನ್ನಾಗಿ ಸೂಟಾಗುತ್ತೆ" ಎಂದನು. ಹಾಗಾದರೆ ಪ್ರತಿದಿನ ಮದುವೆ ಆಗ್ತೀನಿ ಬಿಡು ಎಂದವನ ಮುಖಭಾವ ಒಂದಿನಿತೂ ಕೂಡ ಬದಲಾಗಲಿಲ್ಲ. ನೀನು ಹಾಗೆ ಮಾಡಿದರೆ ಅದಕ್ಕೆ ನಿನಗೆ ಚೆನ್ನಾಗಿ ಕ್ಲಾಸ್ ತಗೋತಾರೆ ಅಷ್ಟೇ ಎಂದವನು, ಸರಿ ಬಾ ನನ್ನ ಜೊತೆಗೆ, ಅಲ್ಲೆಲ್ಲರೂ ಕಾಯ್ತಾ ಇದ್ದಾರೆ ನಿನಗೋಸ್ಕರ ಎಂದವನು ಮುಂದೆ ಹೋದರೆ, ಅವಳು ಕ್ಲಾಸ್ ತಗೊಂಡಿದ್ದು, ನಾನು ಅವಳಿಂದ ಕ್ಲಾಸ್ ತೆಗೆಸಿಕೊಂಡಿದ್ದು ಎಲ್ಲ ಮುಗ್ದು ಹೋದ ಕತೆ ವಿಕ್ಕಿ, ಇನ್ನೇನಿದ್ರೂ ನಾನು ಅವಳಿಗೆ ಕ್ಲಾಸ್ ತಗೊಳ್ಳೋದು ಮಾತ್ರ ಬಾಕಿ ಎಂದವನು ಒಂದು ತೆರನಾಗಿ ನಕ್ಕು ತಮ್ಮನ ಹಿಂದೆ ಹೆಜ್ಜೆ ಹಾಕಿದನು ವಿಕ್ರಮ್. ಏನ್ರಮ್ಮ ಹುಡುಗೀರ, ನಮ್ಮ ಹುಡುಗಿನ ಅಲಂಕಾರ ಮಾಡಿ ಆಯ್ತಾ, ಇಲ್ಲ ಇನ್ನೂ ಸುಣ್ಣ ಬಣ್ಣ ಬಳಿತಾ ಇದ್ದೀರಾ ಎಂದು ಹಾಸ್ಯಾಸ್ಪದವಾಗಿ ನಕ್ಕು ಕೇಳಿದ ಅನ್ನಪೂರ್ಣರವರಿಗೆ, ಇಲ್ಲ ಮ್ಯಾಮ್, ಅವರಿಗೆ ಮೇಕಪ್ ಮಾಡೋದೇ ಬೇಕಾಗಿಲ್ಲ, ಮೇಕಪ್ ಮಾಡ್ದೇನೆ ತುಂಬ ಮುದ್ದಾಗಿ ಕಾಣಿಸ್ತಾರೆ. ಅವರಿಗೂ ಮೇಕಪ್ ಮಾಡೋದು ಬೇಡ ಅಂತ ಅಂದ್ರು. ಆದರೂ ನಾವೇ ಫೋರ್ಸ್ ಮಾಡಿ ಲೈಟಾಗಿ ಟಚ್ ಅಪ್ ಕೊಟ್ವಿ. ಆದರೂ ನಿಮ್ಮನೆ ಸೊಸೆ ಮಾತ್ರ ಸಿಂಪ್ಲಿ ಸೂಪರ್ಬ್ ಎಂದು ಆ ಹುಡುಗಿಯರಿಬ್ಬರು ನಸುನಕ್ಕರು. ಅಲ್ವಾ ಮತ್ತೆ, ನಮ್ಮ ಹುಡುಗಿಗೆ ಈ ಕೃತಕ ಅಲಂಕಾರದ ಅವಶ್ಯಕತೆಯೇ ಇಲ್ಲ, ಅವಳು ಸಹಜ ಸರಳ ಸುಂದರಿ ಎಂದವರು ಕನ್ನಡಿಯ ಮುಂದೆ ಸರ್ವಾಲಂಕಾರ ಭೂಷಿತೆಯಾಗಿ ಕೂತಿದ್ದ ಸಮೃದ್ಧಿಯನ್ನು ಕಂಡು ಮಹಾಲಕ್ಷ್ಮಿ ಥರ ಕಾಣ್ತಾ ಇದ್ದೀಯ ತಾಯೇ, ಮದುಮಗಳ ಕಳೆ ತಲೆ ಮೇಲೆ ಅಕ್ಷತೆ ಕಾಳು ಬೀಳೋದಕ್ಕಿಂತ ಮುಂಚೆನೇ ಕಂಗೊಳಿಸ್ತಾ ಇದೆ ಎಂದು ಮನಸ್ಪೂರ್ವಕವಾಗಿ ಹೇಳಿದರು. ಎಷ್ಟೇ ಆಗಲಿ ಅವಳು ಈ ಪುಷ್ಪದೇವಸ್ಯನ ಸೊಸೆ ಅಲ್ವಾ, ರೂಪದಲ್ಲಿ ಆಗಲಿ ಗುಣದಲ್ಲಿ ಆಗಲಿ ಒಂದು ಕೈ ಮೇಲೇನೆ ನನ್ನ ಸೊಸೆ ಎಂದು ಹೇಳುತ್ತಾ ಮದುಮಗಳ ಕೋಣೆಗೆ ಬಂದ ಪುಷ್ಪ ಸಮೃದ್ಧಿಯ ದೃಷ್ಟಿ ತೆಗೆದು ನೆಟಿಕೆ ತೆಗೆದರೆ ಅವರ ಹಿಂದೆಯೇ ಬಂದ ಸಮಷ್ಟಿಗೆ ಅವರೆಲ್ಲರ ಮಾತುಗಳನ್ನು ಕೇಳಿ ಹೊಟ್ಟೆ ಉರಿದು ಹೋಗಿತ್ತು. ಹೊಗಳಿದ್ರೆ ಕೊಡೋ ಸ್ಯಾಲರಿನಲ್ಲಿ ಇನ್ನೂ 1,000 ಎಕ್ಸ್ಟ್ರಾ ಕೊಡ್ತಾರೇನೋ ಅನ್ನೋ ರೇಂಜ್ಗೆ ಹೊಗಳ್ತಾ ಇದ್ದಾರೆ ಎಂದು ಮನಸ್ಸಿನಲ್ಲೇ ಆ ಹೆಣ್ಣು ಮಕ್ಕಳನ್ನು ಬೈದುಕೊಂಡವಳು, ಇನ್ನೂ ಮದುವೆನೇ ಆಗಿಲ್ಲ, ಆಗಲೇ ಇಷ್ಟೊಂದು ಬಿಲ್ಡಪ್ಪಾ, ಅಬ್ಬಬ್ಬಾ ಏನು ಡೈಲಾಗು, ಏನೋ ದೇವಲೋಕದಿಂದ ಅಪ್ಸರೆನೇ ಭೂಮಿಗೆ ಇಳಿದಿದ್ದಾಳೆ ಅನ್ನೋ ರೇಂಜ್ಗೆ ಬಿಲ್ಡಪ್ ಕೊಡ್ತಾ ಇದ್ದಾರೆ. ಅಲ್ಲ, ಈ ಪ್ರಪಂಚದಲ್ಲಿ ಇವಳೊಬ್ಳೇನಾ ಮದುವೆ ಆಗ್ತಾ ಇರೋದು, ಯಾಕೆ ನಾವೆಲ್ಲ ಮದುವೆ ಆಗಿಲ್ವಾ, ಇಷ್ಟಕ್ಕೂ ಅತಿಲೋಕ ಸುಂದ್ರಿ ಇವಳು, ಇವಳು ಆಡೋ ಅವತಾರ ನೋಡ್ತಾ ಇದ್ರೆ ನಾನೇ ಮೆಂಟಲ್ ಆಗಿ ಬಿಡ್ತೀನೇನೋ ಅಂತ ಅನ್ನಿಸ್ತಿದೆ, ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡಿ ಬಿಡಬೇಕು ಎಂದು ಮನಸ್ಸಿನಲ್ಲೇ ಹೇಳಿಕೊಂಡವಳು, ಅತ್ತೆ ನಾನು ಹಾಲ್ ಕಡೆ ಹೋಗ್ತೀನಿ, ವಿಕ್ಕಿಗೆ ಒಬ್ಬನಿಗೇನೆ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗುತ್ತಲ್ಲ, ಜೊತೆಗೆ ನಾನು ಕೂಡ ಇದ್ದರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಎಂದವಳು ಅಲ್ಲಿ ಒಂದು ಕ್ಷಣವೂ ನಿಲ್ಲದೆ ಜಾಗ ಖಾಲಿ ಮಾಡಿದ್ದಳು ಸಮಷ್ಟಿ. ಪುಷ್ಪ, ಸಮೃದ್ಧಿನ ಕರ್ಕೊಂಡು ಮದುವೆ ಮಂಟಪಕ್ಕೆ ಬಾ, ಮುಹೂರ್ತಕ್ಕೆ ಹೊತ್ತಾಯಿತು, ಇನ್ನೂ ಕೆಲವೊಂದು ಶಾಸ್ತ್ರಗಳೆಲ್ಲ ಬಾಕಿ ಇದೆ, ಅದನ್ನೆಲ್ಲ ಮಾಡಿ ಮುಗಿಸ್ಬೇಕಲ್ಲ ಎಂದವರು ಸೊಸೆಗೆ ಜವಾಬ್ದಾರಿ ಒಪ್ಪಿಸಿ ಅಲ್ಲಿಂದ ಹೊರಹೋದರೆ ಸಮೃದ್ಧಿಯನ್ನ ಮದುವೆ ಮಂಟಪಕ್ಕೆ ಕರೆದುಕೊಂಡು ಬಂದರು ಪುಷ್ಪ. ಹೇಮರವರಿಗಂತೂ ಈಗಲೂ ಇದು ಕನಸೋ ನನಸೋ ಎಂಬುದು ತಿಳಿಯುತ್ತಿಲ್ಲ. ಅವರು ಕಲ್ಪನೆಯಲ್ಲೂ ಊಹಿಸಿರಲಿಲ್ಲ ತನ್ನ ಮಗಳ ಮದುವೆ ಇಷ್ಟೊಂದು ಅದ್ಧೂರಿಯಾಗಿ ರಾಜವೈಭವದಿಂದ ನಡೆಯುತ್ತದೆ ಎಂದು. ಬೆರಗು ಕಣ್ಣಿನಿಂದ ಎಲ್ಲವನ್ನೂ ನೋಡುತ್ತುಳಿದು ಬಿಟ್ಟವರಿಗೆ ಮದುಮಗಳ ರೂಪದಲ್ಲಿದ್ದ ಮಗಳನ್ನ ಕಂಡಾಗ ಖುಷಿಗೆ ಬಾಷ್ಪಾನಂದವೇ ಹರಿದಿತ್ತು. ಬದಲಾಗುತ್ತಿರುವ ಮಗಳ ಜೀವನವನ್ನು ಕಂಡು ಸಂತೃಪ್ತಗೊಂಡಿತು ಆ ತಾಯಿಯ ಮನಸ್ಸು. ತಮ್ಮಿಬ್ಬರ ಮಧ್ಯೆ ಅಡ್ಡಲಾಗಿದ್ದ ಅಂತರಪಟ ಸರಿದಾಗ ತನ್ನ ಮುಂದೆ ನಿಂತಿದ್ದವಳನ್ನು ಕಂಡು ಒಂದು ಕ್ಷಣ ಸ್ತಂಭೀಭೂತನಾಗಿ ಬಿಟ್ಟಿದ್ದನು ವಿಕ್ರಮ್. ಅವಳು ಸಹಜ ಸುಂದರಿ ಅನ್ನುವುದು ಅವನಿಗೆ ತಿಳಿದಿರುವ ವಿಷಯವೇ. ಆದರೆ ಇಂದು ಅಲಂಕಾರದಲ್ಲಿ ಚಂದದ ಗಿಣಿಯಂತೆ ಕಂಡಿದ್ದಳು ಸಮೃದ್ಧಿ. ಒಂದು ಕ್ಷಣ ತನ್ನನ್ನೇ ತಾನು ಮರೆತವನು ಅವಳು ತನ್ನ ಶತ್ರು ಅನ್ನುವುದನ್ನೇ ಮರೆತು ಬಿಟ್ಟಿದ್ದನು. ಸಮೃದ್ಧಿ ಮಾತ್ರ ಅವನ ನೋಟಕ್ಕೆ ನೋಟ ಬೆರೆಸಲಾಗದೆ ನಾಚಿಕೆಯಿಂದ ನೆಲ ನೋಡುತ್ತಾ ಉಳಿದು ಬಿಟ್ಟಳು.
ಪುರೋಹಿತರ ಮಂತ್ರಪಠಣೆ ಅವನನ್ನ ವಾಸ್ತವಕ್ಕೆ ಮರಳಿ ಕರೆತಂದಿದ್ದವು. ತಕ್ಷಣ ನೋಟವನ್ನ ಬೇರೆ ಕಡೆಗೆ ಬದಲಾಯಿಸಿದವನು ಸಹಜ ಸ್ಥಿತಿಗೆ ಮರಳಿದನು. ಮುತ್ತೈದೆಯೆಲ್ಲರ ಕೈಗೂ ಮುಟ್ಟಿಸಿ ಆಶೀರ್ವಾದ ಪಡೆದುಕೊಂಡು ಧನ್ಯ ಆಗಿದ್ದ ಆ ಪವಿತ್ರವಾದ ಮಂಗಳಸೂತ್ರವನ್ನು ವಿಕ್ರಮ್ನ ಕೈಗೆ ನೀಡಿದರೆ ಅವನ ಮುಖದ ಮೇಲೆ ಒಂದು ತೆರನಾದ ನಗು ಮೂಡಿ ಮಿಂಚಿನಂತೆ ಮಾಯವಾಗಿತ್ತು. ತಾಳಿಯನ್ನ ಕೈಯಲ್ಲಿ ಹಿಡಿದುಕೊಂಡು ನಿಂತಿದ್ದವನ ತಲೆಯ ತುಂಬೆಲ್ಲ ಅವಳಿಂದ ತನಗಾದ ಅವಮಾನವೇ ಸುಳಿದಾಡಿತು. ಕ್ಷಣ ಮಾತ್ರದಲ್ಲೇ ಅವನ ನರನಾಡಿಗಳು ಸೆಟೆದುಕೊಂಡವು. ಗಟ್ಟಿಮೇಳ ಗಟ್ಟಿಮೇಳ ಎಂದು ಪುರೋಹಿತರು ತಾಳಿಯನ್ನು ಅವಳ ಕುತ್ತಿಗೆಗೆ ಕಟ್ಟಲು ಅನುಮತಿ ನೀಡಿದಾಗ ಅಗ್ನಿಸಾಕ್ಷಿಯ ಸಾಕ್ಷಿಯಾಗಿ ಅವಳ ಕುತ್ತಿಗೆಗೆ ರೋಷದಿಂದಲೇ ಮೂರು ಗಂಟು ಹಾಕಿದ್ದನು ವಿಕ್ರಮ್. ಅವನ ಹೆಸರಿನ ತಾಳಿ ತನ್ನ ಕೊರಳಿಗೆ ಏರುತ್ತಿದ್ದ ಹಾಗೆ ಮೈಯೆಲ್ಲ ಒಂದು ಕ್ಷಣ ರೋಮಾಂಚನಗೊಂಡಿತ್ತು ಸಮೃದ್ಧಿಗೆ. ಆದರೆ ಆ ಮಂಗಳಸೂತ್ರವೇ ಮುಂದೊಂದು ದಿನ ತನ್ನ ಕೊರಳಿಗೆ ಉರುಳು ಆಗುತ್ತದೆ ಅನ್ನುವುದರ ಪರಿವೇ ಇಲ್ಲ. ಅಧಿಕೃತವಾಗಿ ಅವರಿಬ್ಬರು ಸತಿಪತಿಗಳು ಆಗಿದ್ದರು. ಅಲ್ಲಿಯವರೆಗೆ ಸಮೃದ್ಧಿ ಭಾರದ್ವಾಜ ಆಗಿದ್ದವಳು ಸಮೃದ್ಧಿ ವಿಕ್ರಮ್ ದೇವಸಿ ಆಗಿ ಮರುನಾಮಕರಣಗೊಂಡು ಬಡ್ತಿ ಹೊಂದಿದಳು. ನವಜೋಡಿಗಳ ತಲೆಯ ಮೇಲೆ ಅಕ್ಷತೆ ಕಾಳಿನ ಸಿಂಚನ ಬಿದ್ದಿದ್ದವು. ಹೊಸಬಾಳಿಗೆ ಕಾಲಿಟ್ಟ ಮಗಳನ್ನ ಕಂಡು ಹೃದಯ ತುಂಬಿ ಬಂದಿತ್ತು ಹೇಮಾರವರಿಗೆ. ಇಷ್ಟು ದಿನ ಚಾತಕ ಪಕ್ಷಿಯಂತೆ ಮಗನ ಮದುವೆಗಾಗಿ ಕಾತುಕೂತಿದ್ದ ಪುಷ್ಪಾರವರ ಕನಸು ಕೊನೆಗೂ ನನಸಾಗಿತ್ತು. ಮೊಮ್ಮಗನ ಹೊಸಬಾಳಿಗೆ ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡಿದರು ಅನ್ನಪೂರ್ಣ. ಅಣ್ಣ, ಅತ್ತಿಗೆ, ಅಕ್ಕ, ಭಾವ ಆಗಿ ಸಂಬಂಧಗಳಿಗೆ ಬಡ್ತಿ ಹೊಂದಿದ ಇಬ್ಬರಿಗೂ ವಿಕ್ರಾಂತ್ ಮತ್ತು ಸಮಷ್ಟಿ ಶುಭ ಹಾರೈಸಿದರು. ವಿಕ್ರಾಂತ್ಗಂತೂ ಸಮೃದ್ಧಿ ತನ್ನ ಅತ್ತಿಗೆಯಾಗಿ ಬರುತ್ತಿರುವುದು ಎಲ್ಲಿಲ್ಲದ ಖುಷಿ ನೀಡಿತ್ತು. ಆದರೆ ಅವಳ ಆಗಮನದಿಂದ ಎಲ್ಲಿ ತನ್ನ ಮೌಲ್ಯ ಕಡಿಮೆ ಆಗಿಬಿಡುತ್ತದೋ ಎಂಬ ಚಿಂತೆ ಸಮಷ್ಟಿಯದ್ದು. ನೂರು ಕಾಲ ಸುಖವಾಗಿರಿ ಎಂದು ಆಶೀರ್ವಾದ ಮಾಡಿದ ಹೇಮಾರವರು ಮಗಳ ಮುದ್ದು ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಇಷ್ಟು ದಿನ ನಾನು ಈ ಅಮೃತ ಗಳಿಗೆಗೋಸ್ಕರ ಕಾಯ್ತಾ ಇದ್ದೆ ಕಣೆ, ಆದರೆ ಇವತ್ತು ಆ ಗಳಿಗೆ ಬಂದೇ ಬಿಡ್ತು. ಒಂದು ಕಡೆ ನನ್ನ ಮಗಳಿಗೆ ಒಂದೊಳ್ಳೆ ಸಂಸಾರ ಸಿಕ್ಕಿದೆಯಲ್ಲ, ಅರ್ಥ ಮಾಡಿಕೊಳ್ಳೋ ಗಂಡ ಸಿಕ್ಕಿದ್ದಾನಲ್ಲ ಅಂತ ಖುಷಿ ಆದರೆ, ಇನ್ನೊಂದು ಕಡೆ ಇಷ್ಟು ವರ್ಷ ಸಾಕಿ ಬೆಳೆಸಿದ ನನ್ನ ಕಂದನನ್ನು ಹೇಗೆ ಇನ್ನೊಬ್ಬನ ಮನೆಗೆ ಕಳಿಸೋದು ಅಂತ ದುಃಖ ಆಗ್ತಿದೆ ಎಂದು ಕಣ್ಣೀರು ಹಾಕಿದರು. ಓ ದೇವಾ, ಈ ಅಮ್ಮ ಯಾಕಿಷ್ಟೊಂದು ಓವರಾಗಿ ಆಡ್ತಾ ಇದ್ದಾರೆ? ಹೆಣ್ಣು ಮಕ್ಕಳು ಅಂದಮೇಲೆ ಹುಟ್ಟಿದ ಮನೆಯನ್ನು ಬಿಟ್ಟು ಮೆಟ್ಟಿದ ಮನೆಗೆ ಬರಲೇಬೇಕು. ನಾನು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋದಾಗ ಆಗಿಲ್ಲದೆ ಇದ್ದ ಸಂಕಟ ಈಗ ಇವಳು ಹೋದಾಗ ಹೊಸತಾಗಿ ಏನು ಎಂದು ತನ್ನಲ್ಲೇ ಹಲುಬಿಗೊಂಡಳು ಸಮಷ್ಟಿ. ಹೇಮಾ, ಅದಕ್ಯಾಕೆ ನೀವು ಅಷ್ಟೊಂದು ಬೇಜಾರು ಮಾಡ್ಕೋತೀರಾ? ನೀವು ಬಂದು ನಮ್ಮ ಜೊತೆನೇ ಇದ್ದು ಬಿಡಿ. ನೀವು ಬರ್ತೀರಂದರೆ ನಮ್ಮದೇನೂ ಅಭ್ಯಂತರ ಇಲ್ಲ. ಮನೇಲೂ ಹೇಗಿದ್ರೂ ಇನ್ಮುಂದೆ ನೀವು ಒಬ್ಬರೇ ಇರ್ತೀರಲ್ಲ, ಅಲ್ಲಿದ್ದು ಆದರೂ ಏನು ಮಾಡೋದಕ್ಕಿದೆ ಎಂದು ಹೇಳಿದರು ಪುಷ್ಪ. ಅಯ್ಯೋ ಬೇಡಿ ಪುಷ್ಪ ಅವರೇ ಎಂದು ಸಂಕೋಚದಿಂದ ನುಡಿದವರು, ಹೆಣ್ಣು ಹೆತ್ತವರ ಕರುಳ ಸಂಕಟ ನೋಡಿ ಅದಕ್ಕೆ ಮನಸ್ಸು ಕರಗ್ತಾ ಇದೆ ಎಂದು ಕಣ್ಣೀರು ಒರೆಸಿಕೊಂಡರು.
ಅಮ್ಮ, ನೀನೇನು ಬೇಜಾರಾಗಬೇಡ. ನಾನು ಆ ಮನೆ ಬಿಟ್ಟು ಈ ಮನೆಗೆ ಹೋದರೂ ನೀನು ನನ್ನ ಮನಸ್ಸಲ್ಲಿ ಹಾಗೇ ಇರ್ತೀಯ. ವಾರಕ್ಕೆ ಒಂದ್ಸಲ ಬಂದು ನಿನ್ನ ನೋಡಿ ಮಾತಾಡಿಸಿಕೊಂಡು ಹೋಗ್ತೀನಿ. ಮದುವೆಗೆ ಮುಂಚೆ ಹೇಗೆ ಮನೆ ಜವಾಬ್ದಾರಿನ ನನ್ನ ಹೆಗಲ ಮೇಲೆ ಹಾಕೊಂಡು ನಿಭಾಯಿಸಿದ್ನೋ ಇನ್ಮುಂದೆ ಕೂಡ ನಾನು ಆ ಜವಾಬ್ದಾರಿನ ನಿಭಾಯಿಸ್ತೀನಿ. ಯಾಕಂದರೆ ಮಗಳಾಗಿ ಇದು ನನ್ನ ಕರ್ತವ್ಯ. ನೀನು ಹೀಗೆ ಕಣ್ಣೀರು ಹಾಕಿದರೆ ನನಗೆ ಸಂಕಟ ಆಗುತ್ತೆ. ಖುಷಿ ಖುಷಿಯಿಂದ ಇರು ಎಂದವಳದ್ದು ಯಾವಾಗಲೂ ದೃಢವಾದ ಮಾತೆ. ವಿಕ್ರಮ್, ನನ್ನ ಮಗಳನ್ನು ಚೆನ್ನಾಗಿ ನೋಡ್ಕೊಳ್ಳಪ್ಪ, ಎಂಥ ಕಷ್ಟ ಬಂದರೂ ಅವಳ ಕೈ ಬಿಡಬೇಡ ಎಂದವರ ಕೈಯನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡು ವಿಕ್ರಮ್ರವರ ಕೈಯಲ್ಲಿಟ್ಟರು. ವಿಕ್ರಮ್, ನೀವೇನು ಯೋಚನೆ ಮಾಡಬೇಡಿ ಅತ್ತೆ. ಜೀವನದಲ್ಲಿ ಅದೆಂಥ ಅಡೆತಡೆ ಬಂದು ಎದುರಾದರೂ ನಿಮ್ಮ ಮಗಳ ಕೈಯನ್ನು ನಾನು ಯಾವತ್ತಿಗೂ ಬಿಡಲ್ಲ. ಚಿಂತೆ ಬಿಡಿ, ನನ್ನ ಮೇಲೆ ನಂಬಿಕೆ ಇಡಿ, ಆರಾಮಾಗಿರಿ ಎಂದನು. ಆದರೆ ಅವನ ಮಾತಿನ ಒಳ ಅರ್ಥವನ್ನು ಅರ್ಥ ಮಾಡಿಕೊಳ್ಳುವಷ್ಟು ಜಾಣರಲ್ಲ ಅವರು. ಅವನ ಮಾತು ಕೇಳಿ ತುಸು ನುರಾಳ ಆಗಿತ್ತು ಹೇಮಾರವರಿಗೆ. ಮಗಳಿಗೆ ಕಣ್ಣೀರ ವಿದಾಯ ಹೇಳಿ ಅಲ್ಲಿಂದ ಅವರು ತೆರಳಿದರೆ ಸಮೃದ್ಧಿಯನ್ನು ಕೂಡ ತನ್ನ ಜೊತೆಗೆ ಕಾರಿನಲ್ಲಿ ಕರೆದುಕೊಂಡು ತನ್ನ ಮನೆಯ ಕಡೆ ಮುಖ ಮಾಡಿದನು ವಿಕ್ರಮ್. ಮಧುಮಕ್ಕಳ ಕಾರಿನ ಹಿಂದೆಯೇ ವಿಕ್ರಮ್ನ ಕಾರಿನಲ್ಲಿ ಮನೆಗೆ ತೆರಳಿದರು ಅನ್ನಪೂರ್ಣ, ಪುಷ್ಪ ಮತ್ತು ಸಮಷ್ಟಿ. ಮುಂದುವರಿಯುವುದು. ಇನ್ನು ಮುಂದೆ ನಿಜವಾದ ಕತೆ ಆರಂಭ.